Friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇವತ್ತು ವಾರ ಇರೋದ್ರಿಂದ ದೇವ್ರ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಈಗ ತಾನೇ ಜಸ್ಟ್ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ನಾನು ಕೂಡ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಜಸ್ಟ್ ಪೂಜೆ ಮಾಡಬೇಕು ದೇವ್ರ ಮನೇಲಿ. ಇವತ್ತು ದೇವ್ರ ಸಾಮಾನೆಲ್ಲ ಏನೂ ತೊಳಿತಾ ಇಲ್ಲ, ಹಾಗೆ ಹೂವೆಲ್ಲ ಚೇಂಜ್ ಮಾಡಿ ದೇವ್ರ ಮನೇನ ಒರೆಸ್ಬಿಟ್ಟು ಹಾಗೆ ದೀಪ ಹಚ್ಚೋಣ ಅಂತ ಅಂದ್ಬಿಟ್ಟು. ಹಾಗೆ ನನ್ನ ವ್ಲಾಗಲ್ಲಿ ನೀವು ನೋಡಿರ್ಬೋದು, ನಾನು ಆಗಲೇ 2-3 ಡೇಸಿಂದ ನನ್ನ ಪೂಜೆ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಸೊ ಇವತ್ತು ಪೂಜೆ ವ್ಲಾಗ್ನ ಹಾಗೆ ಕೂಡ ಕಂಟಿನ್ಯೂ ಮಾಡ್ತೀನಿ. ಬಟ್ ನಾನು ಹೇಳ್ದಾಗೆ ಇವತ್ತು ದೇವ್ರ ಸಾಮಾನು ಏನು ತೊಳಿತಾ ಇಲ್ಲ, ಜಸ್ಟ್ ಹೂವು ಚೇಂಜ್ ಮಾಡಿ ದೇವ್ರಿಗೆ ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ಫ್ರೆಂಡ್ಸ್, ನಾವೇನೇ ಕೆಲಸ ಮಾಡಿದ್ರೂ ಫೈನಲಿ ನಾವು ಮನೆ ಕೆಲಸ ಎಲ್ಲ ಮುಗಿಸಿದ ಮೇಲೆ ದೇವರಿಗೆ ಪೂಜೆ ಮಾಡಿದ್ರೇ ಫೈನಲ್ ಆಗಿ ನಮ್ಮದು ಮನೆ ಕೆಲಸ ಎಲ್ಲ ಒಂದು ಹಂತಕ್ಕೆ ಮುಗ್ದಿದೆ. ಹಾಗೆ ನಮಗೂ ಮನಸ್ಸಿಗೆ ಸಮಾಧಾನ, ಒಂಥರ ಫ್ರೆಶ್ನೆಸ್ ಅಂತ ಅನಿಸೋದು. ಸೊ ಫೈನಲ್ ಆಗಿ ನಾನು ಇವತ್ತು ನನ್ನೆಲ್ಲ ಕೆಲಸಗಳನ್ನೆಲ್ಲ ಮುಗಿಸಿ ದೇವರಿಗೆ ಪೂಜೆ ಕೂಡ ಮಾಡಿದ್ದಾಯಿತು. ಹಾಗೆ ಇವಾಗ ಕಿಚನ್ನಲ್ಲಿ ಸ್ವಲ್ಪ ನನಗೆ ಕೆಲಸ ಇತ್ತು, ಇವಾಗ ಕಿಚನ್ ಕೆಲಸ ಮಾಡ್ಕೊಳ್ಳೋಣ ಅಂದ್ಕೊಂಡು ಕಿಚನ್ಗೆ ಬಂದಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಕಾಲದಲ್ಲಿ ಹೆಂಗಾಗೋಗಿದೆ ಅಂತ ಅಂದರೆ ಫ್ರೆಂಡ್ಸ್, ನಾವು ಯಾವ ಫುಡ್ಡನ್ನು ಏನೇ ತಿನ್ನಲಿ ಏನೇ ಮಾಡಲಿ ಯಾವುದ್ರಲ್ಲೂ ನಮಗೆ ಒಳ್ಳೆಯದು ಅಂದರೆ ಗುಡ್ ಕ್ವಾಲಿಟೀಸ್ ಅಂತ ಅನಿಸೋದೇ ಇಲ್ಲ. ಏನಕ್ಕಂದರೆ ಎಲ್ಲ ಮಿಕ್ಸ್ ಅಂತ ಅನಿಸುತ್ತೆ. ನೀವೇ ನೋಡ್ಬೋದು, ಹೊರಗಡೆ ಏನಾದರೂ ಫುಡ್ ತಿನ್ನೋದಕ್ಕೂ ಭಯ ಇವಾಗ. ಬಟ್ ಅನಿವಾರ್ಯತೆಯಿಂದ ಕೆಲವೊಂದು ನಾವು ತಿನ್ನಲೇಬೇಕಾಗುತ್ತೆ. ಅಷ್ಟು ಎಲ್ಲನೂ ನಾವು ಎಲ್ಲಿ ಅವಾಯ್ಡ್ ಮಾಡ್ಬೋದು ಅದನ್ನು ಕೆಲವೊಂದನ್ನು ಅವಾಯ್ಡ್ ಮಾಡ್ಬೋದು ಅಷ್ಟೇ. ಬಟ್ ಪೂರ್ತಿ ಅದರಿಂದ ತಪ್ಪಿಸ್ಕೊಳ್ಳೋದು ಖಂಡಿತ ಕಷ್ಟ. ಬಟ್ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನಾವು ಸಾಧ್ಯವಾದಷ್ಟು ಮನೆ ಊಟಕ್ಕೆ ಪ್ರಾಮುಖ್ಯತೆ ಕೊಟ್ಟರೆ ಇವತ್ತಿನ ಕಂಡೀಷನಲ್ಲಿ ಒಳ್ಳೇದಂತ ಅನಿಸುತ್ತೆ. ಏನಕ್ಕಂದರೆ ಏನೇನೋ ಕೆಮಿಕಲ್ಸ್ಗಳನ್ನ ಹೊರಗಡೆ ಫುಡ್ಡಲ್ಲಿ ಮಿಕ್ಸ್ ಮಾಡ್ತಾ ಇರೋದನ್ನ ನಾವು ಡೈಲಿ ನೋಡ್ತಾ ಇರ್ತೀವಿ. ಏನಕ್ಕಂದರೆ ಕೆಲವೊಂದು ನ್ಯೂಸ್ ಚಾನಲ್ಗಳಲ್ಲೆಲ್ಲ ನೋಡ್ತಾ ಇರ್ತೀವಿ, ಏನೇನೋ ಮಿಕ್ಸ್ ಮಾಡೋದು ಕೆಮಿಕಲ್ಸ್ ಎಲ್ಲ. ಸೊ ಅದರಿಂದ ಏನೇನೋ ಹೆಲ್ತ್ ಇಶ್ಯೂಸ್ ಎಲ್ಲ ಆಗ್ತಿದೆ ಅದು ಇದು ಅಂತ ಹೇಳ್ಬಿಟ್ಟು. ಹಂಗಾಗಿ ನಮಗೂ ಒಂಥರ ಇವಾಗ ಏನೇ ಒಂದು ಬೆಳೆಯೋದನ್ನು ಅಂದರೆ ತರಕಾರಿಗಳು ಬೆಳೆಯೋದಾಗಿರ್ಬೋದು, ಏನೇ ಒಂದು ಬೆಳೆಯೋದು ಗೊಬ್ಬರಗಳಾಗಿರ್ಬೋದು, ಇವಾಗೆಲ್ಲ ಕೆಮಿಕಲ್ಲಿಂದನೇ ಆಗೋಗಿದೆ. ಸೊ ಯಾವ ಸಾವಯವ ಗೊಬ್ಬರಗಳನ್ನ ಉಪಯೋಗಿಸ್ಕೊಂಡಂತೂ ಇವಾಗ ತರಕಾರಿ ಬೆಳೆಯೋದು ತುಂಬಾ ಕಷ್ಟ. ಏನಕ್ಕಂದರೆ ಅದರಿಂದ ಅಷ್ಟು ಬೆಳೆ ಬರೋದು ಕಷ್ಟ ಇದೆ. ಸೊ ಹಾಗಾಗಿ ಏನು ಅಷ್ಟು ಮುಂಚೆ ಎಲ್ಲ ಸಾಂಬಾರೆಲ್ಲ ಮಾಡಿದ್ರೆ ಅಷ್ಟು ಟೇಸ್ಟಿಯಾಗಿ ಬರೋದು, ಬಟ್ ಇವಾಗೆಲ್ಲ ಅಷ್ಟು ಟೇಸ್ಟ್ ಬರೋದೇ ಇಲ್ಲ ಫ್ರೆಂಡ್ಸ್. ಇವಾಗ ನೋಡಿ, ನಮ್ಗೆ ಅನಿಸುತ್ತೆ ಇವಾಗ ನಾಟಿ ಕೊತ್ತಂಬರಿ ಸೊಪ್ಪು ತೊಗೊಂಡ್ರೇ ಒಂದು ಟೇಸ್ಟ್ ಇರುತ್ತೆ, ಒಂಥರ ಸ್ಮೆಲ್ಲು. ಮತ್ತು ಈಗ ಫಾರಮ್ ನಾವು ಕೊತ್ತಂಬರಿ ಸೊಪ್ಪು ತೊಗೊಂಡ್ರೆ ಅದೇ ಒಂಥರ ಸ್ಮೆಲ್ ಅಂತ ಅನ್ನಿಸ್ತಿರುತ್ತೆ ಅಲ್ವಾ, ಹಾಗೆ. ಸೊ ಏನಪ್ಪ ಒಳ್ಳೆ ಫುಡ್ ಏನು ಮಾಡ್ಕೊಂಡು ತಿನ್ನೋದು. ಸೊ ಹಾಗಾಗಿ ಆದಷ್ಟು ನಾವು ಮನೆಯಲ್ಲಿ ಏನೇನು ಒಳ್ಳೆ ಫುಡ್ಗಳನ್ನ ಆ್ಯಡ್ ಮಾಡ್ಕೊಳ್ಳೋಕೆ ಎಷ್ಟು ಕೈಯಲ್ಲಿ ಸಾಧ್ಯ ಆಗುತ್ತೋ ಅಷ್ಟನ್ನು ನಾವು ಮಾಡ್ಕೊಳ್ಳೋಕೆ ಸಾಧ್ಯ ಮಾಡಬೇಕು. ಸೊ ಹಂಗಾಗಿ ನಮ್ಮನೆಯವ್ರಿಗೆ ಅವ್ರ ಫ್ರೆಂಡ್ ಯಾರೋ ಒಬ್ರು ಹೇಳಿದ್ರಂತೆ, ರಾಗಿ ಮುದ್ದೆ ಮಾಡಬೇಕಾದ್ರೆ ಅದಕ್ಕೆ ಮೆಂತ್ಯ ಹಾಗೆ ಸ್ವಲ್ಪ ಧನಿಯಾ, ಸಾರಿ ಧನಿಯಾ ಅಲ್ಲ, ಉದ್ದಿನ ಕಾಳು ಜೊತೆಗೆ ಇದು ಮಸೂರ್ ದಾಲ್ ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಕೆಂಪಗಾಗೋವರೆಗೂ ಹುರಿದು ರಾಗಿ ಜೊತೆ ಬಿಡಿಸ್ಬಿಟ್ಟು ಅದನ್ನು ಬೀಸಿಸ್ಕೊಂಡ್ರೆ ತುಂಬ ಹೆಲ್ದಿ ಮತ್ತು ತಿನ್ನಲಿಕ್ಕೂ ತುಂಬ ಚೆನ್ನಾಗಿರುತ್ತೆ ಅಂತ.
ಹಾಗೆ ಫ್ರೆಂಡ್ಸ್, ನಮ್ಮ ಮನೆಯನ್ನು ನೀಟಾಗಿ ಹೇಗೆ ಸ್ಪೀಡಾಗಿ ಡೀಪ್ ಕ್ಲೀನ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ನಾನು ಈ ಒಂದು ಪ್ರಾಡಕ್ಟ್ನ ತರಿಸಿದ್ದೀನಿ. ಇದು ಬಂದು Agaro electric spin scrubber. ಹಾಗೆ ಇದು ಬಂದು ಮೇಯ್ನ್ ಯೂನಿಟ್ ನೋಡ್ತಾ ಇದ್ದೀರಲ್ಲ, ಇದು ಬಂದು ಪವರ್ ಬಟನ್. ನಾವು ಸ್ಪೀಡಾಗಿ ಸ್ಲೋ ಕೂಡ ಮಾಡ್ಕೋಬೋದು. ಹಾಗೆ ಚಾರ್ಜರ್ ಪಾಯಿಂಟ್ ಕೂಡ ನೋಡಿದ್ರಿ ಅಲ್ವಾ. ಈ ಮೇಯ್ನ್ ಯೂನಿಟ್ಗೆ ಅಟ್ಯಾಚ್ ಮಾಡ್ಕೊಳ್ಳೋದಕ್ಕೆ ನಮಗೆ ತುಂಬ ಥರ ಬ್ರಷಸ್ ಸಿಗುತ್ತೆ. ಸೊ ಇದರಿಂದ ನಾವು ಮನೆ ಕ್ಲೀನ್ನ ಆರಾಮ್ಸೆ ಮಾಡ್ಕೋಬೋದು. ಸೊ ಇದು ತುಂಬಾ ಯೂಸ್ಫುಲ್ ಆಗಿದೆ. ಇದನ್ನು ನಾವು ಹೇಗೆ ಮೇಯ್ನ್ ಯೂನಿಟ್ಗೆ ಅಟ್ಯಾಚ್ ಮಾಡ್ಕೋಬೇಕು ಅಂತ ಹೇಳಿಬಿಟ್ಟು ನಾನು ಇದರಲ್ಲಿ ತೋರಿಸ್ತಾ ಇದ್ದೀನಿ. ಹಾಗೆ ಇದರಲ್ಲಿ large bristle brush, small bristle brush, pointed bristle brush ಬರುತ್ತೆ. Fibre sponge, sponge, wool cloth, small cloth brush, large cloth brush ಕೂಡ ಅವೈಲಬಲ್ ಇದೆ. ಸೊ ಇದನ್ನು ಮೇಯ್ನ್ ಯೂನಿಟ್ಗೆ ಫಿಕ್ಸ್ಡ್ ಮಾಡ್ಕೊಳ್ಳೋದು ಕೂಡ ತುಂಬಾ ಸುಲಭ. ಸೊ ಅದು ಹೇಗೆ ಫಿಕ್ಸ್ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ತೋರಿಸಿದ್ದೀನಿ. ಜೊತೆಗೆ ಅಡ್ಜಸ್ಟಬಲ್ ಹ್ಯಾಂಡಲ್ ಕೂಡ ಇದೆ. 2 ಸ್ಪೀಡ್ನ ನೀವು ಇದರಲ್ಲಿ ಸೆಟ್ ಮಾಡ್ಕೋಬೋದು. ವಾಟರ್ ಪ್ರೂಫ್ ಕೂಡ ಅವೈಲಬಲ್ ಇದೆ. ABS material, light weight and portable material ಇದು. ಸೊ ತುಂಬಾ ಕ್ವಿಕ್ಕಾಗಿ ನಮ್ಮ ಮನೆಯನ್ನು ನಮಗೆ ಕ್ಲೀನ್ ಮಾಡಿಕೊಡುತ್ತೆ. ಈಸಿಯಾಗಿ ಸಿಂಕ್ ಎಲ್ಲ ಕೂಡ ನಾವು ಕ್ಲೀನ್ ಮಾಡ್ಕೋಬೋದು. ಮೊದಲಿಗೆ ನಾನು ಇವಾಗ ಚಾರ್ಜರ್ ಹಾಕ್ಕೊಳ್ತಾ ಇದ್ದೀನಿ. ಸೊ ಇವಾಗ ಚಾರ್ಜ್ ಆದಮೇಲೆ ನಾನು ಮೇಯ್ನ್ ಯೂನಿಟ್ಗೆ ಈ ಒಂದು ಹಾಗೆ ವೆಲ್ಕ್ರೋ ಅಟ್ಯಾಚ್ಡ್ ಹೆಡ್ಗೆ ನಾವು ಎಲ್ಲ ರೀತಿ ಬ್ರಷ್ಗಳನ್ನ ಅಟ್ಯಾಚ್ ಮಾಡ್ಕೋಬೋದು. ಹಾಗೆ ಕೆಲವೊಂದಕ್ಕೆ ಅಟ್ಯಾಚ್ಡ್ ವೆಲ್ಕ್ರೋ ಹೆಡ್ ಇರುತ್ತೆ, ಅದನ್ನು ಡೈರೆಕ್ಟಾಗಿ ಆ ಬ್ರಷ್ನ ನಾವು ಅಟ್ಯಾಚ್ ಮಾಡ್ಕೊಳ್ಬೋದು. ಸೊ ನಮಗೆ ಯಾವ್ಯಾವುದಕ್ಕೆ ಸೂಟ್ ಆಗುತ್ತೆ ಆ ರೀತಿ ಸ್ಕ್ರಬ್ಬರ್ನ ಯೂಸ್ ಮಾಡಿಕೊಂಡು ನಾನಿವಾಗ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ಈ ಒಂದು ಸ್ಟವ್ನ ಎಷ್ಟು ಈಸಿಯಾಗಿ ಈ ಒಂದು ಬ್ರಷ್ ಕ್ಲೀನ್ ಮಾಡ್ತು ಅಂತ ಹೇಳಿ. ಇವಾಗ ನಾನು ಸ್ಪಾಂಜ್ ಬ್ರಷ್ನ ಯೂಸ್ ಮಾಡ್ತಾ ಇದ್ದೀನಿ. ಸ್ಪಾಂಜ್ ಬ್ರಷು ಮಿರರ್ನ ಕ್ಲೀನಾಗಿ ಏನಂದರೆ ಬ್ರಷ್ ಮಾಡುತ್ತೆ, ನೀಟಾಗಿ ವಾಶ್ ಮಾಡುತ್ತೆ, ಪಳಪಳ ಅಂತ ಮಾಡುತ್ತೆ. ಜೊತೆಗೆ ಪಾಲಿಶ್ಡ್ ಬ್ರಷ್ ಕೂಡ ಯೂಸ್ ಮಾಡಿದೆ. ಜೊತೆಗೆ ಈ ಕ್ಲಾತ್ ಬ್ರಷ್ನ ಯೂಸ್ ಮಾಡಿಕೊಂಡು ನಾನು ಟಿಪಾಯಿ, ಟೇಬಲ್ಲು ಅದನ್ನೆಲ್ಲ ಬ್ರಷ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ರೀತಿ ಪಾಲಿಷ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಕ್ಲೀನ್ಡ್ ಆಗುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂತ ಹೇಳಿಬಿಟ್ಟು. ಇವಾಗ ನಾನು ಲಾರ್ಜ್ ಬ್ರಿಸ್ಟಲ್ ಬ್ರಷ್ ಹಾಗೆ ಸ್ಮಾಲ್ ಬ್ರಿಸ್ಟಲ್ ಬ್ರಷ್, ಇವಾಗ ಸ್ಮಾಲ್ ಬ್ರಿಸ್ಟಲ್ ಬ್ರಷ್ ತೊಗೊಂಡಿದ್ದೀನಿ. ಈ ಸ್ಮಾಲ್ ಬ್ರಿಸ್ಟಲ್ ಬ್ರಷಿಂದ ನಾನು ಸಿಂಕ್ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದು ನೀಟಾಗಿ ಸಿಂಕ್ನ ಡೀಪ್ ಕ್ಲೀನ್ ಮಾಡ್ತಿದೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡ್ತಾ ಇದೆ ಅಂತ. ಸೊ ಇವಾಗ ಕ್ಲೀನ್ ಆಗಿದೆ ಸಿಂಕ್ ಕೂಡ. ಹಾಗೆ ನಾನು ಲಾರ್ಜ್ ಬ್ರಿಸ್ಟಲ್ ಬ್ರಷ್ನ ಯೂಸ್ನ ಮಾಡ್ತಾ ಇದ್ದೀನಿ. ಅದಕ್ಕೆ ಹ್ಯಾಂಡಲ್ನ ನಾನು ಇವಾಗ ಅಡ್ಜಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಹ್ಯಾಂಡಲ್ ಅಡ್ಜಸ್ಟ್ ಆಗಿದೆ. ಈಗ ಹ್ಯಾಂಡಲ್ನ ಅಡ್ಜಸ್ಟ್ ಮಾಡ್ಕೊಂಡ್ಮೇಲೆ ನಾನು ನನ್ನ ಬಾತ್ರೂಮ್ನ ಕ್ಲೀನ್ ಮಾಡ್ತಾ ಇದ್ದೀನಿ. ಈ ಬಾತ್ರೂಮ್ ಟೈಲ್ಸ್ ಎಲ್ಲ ಗಲೀಜಾಗಿರುತ್ತಲ್ವ, ತುಂಬ ಕೈಯಿಂದ ಉಜ್ಜಬೇಕಾಗುತ್ತೆ. ಬಟ್ ಈ ಬ್ರಷ್ನ ಯೂಸ್ ಮಾಡೋದ್ರಿಂದ ತುಂಬಾ ಬೇಗ ಕ್ವಿಕ್ಕಾಗಿ ಕ್ಲೀನ್ ಆಗಿದೆ, ನೋಡ್ತಾ ಇರ್ಬೋದು. ಹಾಗೆ ಎಡ್ಜಸ್ಸಲ್ಲೆಲ್ಲ ಕ್ಲೀನ್ ಆಗಬೇಕು ಅಂತ ಹೇಳಿದ್ರೆ ಪಾಯಿಂಟೆಡ್ ಬ್ರಿಸ್ಟಲ್ ಬ್ರಷ್ನ ಯೂಸ್ ಮಾಡಿಕೊಂಡು ನಾವು ಎಡ್ಜಸ್ ಕೂಡ ಕ್ಲೀನ್ ಮಾಡ್ಕೊಳ್ಬೋದು. ಈಗ ಫೈನಲಿ ಎಲ್ಲನೂ ಡೀಪ್ ಕ್ಲೀನ್ ಆದಮೇಲೆ ನಾನು ಎಲ್ಲ ಈ ಒಂದು ಬ್ರಷ್ಗಳನ್ನ ಆರಾಮ್ಸೆ ಕ್ಲೀನಾಗಿ ವಾಶ್ ಮಾಡ್ಕೊಳ್ಬೋದು. ಸೊ ಇವಾಗ ನಾನು ಆ ಎಲ್ಲ ಬ್ರಷ್ಗಳನ್ನ ವಾಶ್ ಮಾಡ್ತಾ ಇದ್ದೀನಿ. ಇದನ್ನು ನೀವು ಬೇಕಿದ್ದರೆ ಡಿಟರ್ಜೆಂಟ್ನ ಯೂಸ್ ಮಾಡಿ ವಾಶ್ ಮಾಡಿಕೊಂಡ್ರೆ, ಏನಕ್ಕಂದರೆ ಆಲ್ರೆಡಿ ನಾವು ವಾಶ್ ಮಾಡಿ ಅದು ಬ್ರಷಸ್ ಎಲ್ಲ ಗಲೀಜಾಗಿರುತ್ತೆ. ಸೊ ಹಾಗಾಗಿ ಡಿಟರ್ಜೆಂಟ್ನ ಯೂಸ್ ಮಾಡಿ ಈ ಎಲ್ಲ ಬ್ರಷ್ಗಳನ್ನ ವಾಶ್ ಮಾಡಿ ಇವಾಗ ನಾನು ಡ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಯೂಸ್ ಮಾಡೋದ್ರಿಂದ ನಮ್ಮ ಕೆಲಸ ತುಂಬಾ ಈಸಿಯಾಗಿ ಕ್ವಿಕ್ಕಾಗಿ ಆಗುತ್ತೆ. ನೀವು ಏನಾದರೂ ಈ ಪ್ರಾಡಕ್ಟ್ನ ಬೈ ಮಾಡಬೇಕು ಅಂತ ಹೇಳಿದ್ರೆ ಈ ಪ್ರಾಡಕ್ಟು ಲಿಂಕ್ನ ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ಕೂಡ ವಿಸಿಟ್ ಮಾಡಿ ಈ ಒಂದು ಪ್ರಾಡಕ್ಟ್ನ ಬೈ ಮಾಡ್ಬೋದು. ಅದಕ್ಕೆ ಅವ್ರವ್ರ ಫ್ರೆಂಡ್ ಹೇಳಿದ್ರು ಅಂತ ಅಂದ್ಬಿಟ್ಟು ಡ್ಯೂಟಿಯಿಂದ ಬಂದ ತಕ್ಷಣ ಹೋಗಿ ರಾಗಿ ಹಿಟ್ಟು ಖಾಲಿ ಆಗಿಬಿಟ್ಟಿತ್ತು. ಹೋಗಿ ಉದ್ದಿನಕಾಳು, ಮಸೂರು ದಾಲು ಮತ್ತು ಮೆಂತ್ಯ ಇಷ್ಟು ತೊಗೊಬಂದು ಕೊಟ್ಟರು. ನನಗೆ ಹುರಿದ್ಬಿಡು, ಅದನ್ನೆಲ್ಲ ಹುರಿದ್ಕೊಡು, ನಾನು ಮಿಲ್ಗೆ ಹೋಗಿ ಮಾಡಿಸ್ಕೊಂಡು ಬಂದುಬಿಡ್ತೀನಿ ರಾಗಿನ ಅಂತ. ಸೊ ನಾನು ಅದಕ್ಕೋಸ್ಕರ ಒಂದು ಸ್ವಲ್ಪ ಹೊತ್ತು ರಾಗಿ ಬಿಸಿ ಆಗಲಿ ಅಂತ ಅಂದ್ಬಿಟ್ಟು ಹಾಗೆ ಬಿಸಿಲಿಗೆ ಒಂದು ಸ್ವಲ್ಪ ಹೊತ್ತು ಹಾಕಿದ್ದೆ. ಅದು ಮೆಂತ್ಯ ತಿಂದು ನೋಡ್ತಾಯಿದ್ರೆ, ಅಂದರೆ ಸ್ವಲ್ಪ ಗರ್ಗರಿ ಆಗಿರಲಿ, ಒಂಥರ ತಿಂದಾಗ ಕಟುಮಂತ ಸೌಂಡ್ ಬರಲಿ, ಆ ಥರ ಆದಾಗ ಅದನ್ನು ತೆಗೆಯೋಣ ಅಂತ ಅಂದ್ಬಿಟ್ಟು ಹಾಗೆ ಚೆಕ್ ಮಾಡ್ಕೊಳ್ತಾ ಇದ್ದೆ, ಬಿಸಿ ಕೆಂಪಗಾಗಿದೆಯಾ ಏನು ಅಂತ ಅಂದ್ಬಿಟ್ಟು. ಒಂಥರ ಅದು ಉರಿಬೇಕಾದ್ರೇ ಒಂಥರ ಘಮ ಘಮ ಅಂತಿರುತ್ತೆ ಫ್ರೆಂಡ್ಸ್, ಸ್ಮೆಲ್ಲಂತೂ ತುಂಬ ಚೆನ್ನಾಗಿ ಬರ್ತಾ ಇರುತ್ತೆ. ಅದರಲ್ಲೇ ಗೊತ್ತಾಗ್ಬಿಡುತ್ತೆ ಹುರಿದಾಗಿದೆ ಇಲ್ಲ ಏನು ಎತ್ತ ಅಂತ ಅಂದ್ಬಿಟ್ಟು. ಹಾಗೆ ಮಧ್ಯಾಹ್ನ ಊಟದ ಸಮಯ ಆಗಿದ್ದರಿಂದ ಹಸ್ಬೆಂಡ್ಗೆ ಊಟಕ್ಕೆ ಹಾಕ್ಕೊಡೋಣ ಅಂತ ಅಂದ್ಬಿಟ್ಟು ನಾನು ಆ್ಯಕ್ಚುಲಿ ಏನಂತ ಹೇಳಿದ್ರೆ ಮೊಳಕೆ ಕಾಳಿನ ಸಾಂಬಾರಿತ್ತು. ಸೊ ಅದಕ್ಕೆ ಹಂಗೆ ರೈಸ್ ಮಾಡಿದ್ದೆ, ಜೊತೆಗೆ ಬೆಳಿಗ್ಗೆ ದೋಸೆ ಮಾಡಿದ್ನಲ್ಲ, ಅವ್ರು ನಂಗೆ ಒಂದೆರಡು ದೋಸೆ ಹಾಕ್ಕೊಡು ಅಂತ ಕೇಳಿದರು. ಕ್ಯಾರೆಟ್, ಬೀಟ್ರೂಟ್, ಕಡಲೆಕಾಳು ಎಲ್ಲ ನೆನೆಸ್ಬಿಟ್ಟು ಗೊಜ್ಜು ಮಾಡಿ, ಕಡಲೆಕಾಳು ನೆನೆಸ್ಬಿಟ್ಟು ಕ್ಯಾರೆಟ್ ಬೀಟ್ರೂಟ್ ಗೊಜ್ಜು ಮಾಡಿದ್ದೆ ದೋಸೆಗೆ ಅಂತ ಹೇಳಿ ಬೆಳಿಗ್ಗೆ. ಸೊ ಅವರು ಒಂದೆರಡು ದೋಸೆ, ನಾನು ದೋಸೆ ತಿನ್ಬೇಕು ಅನ್ನಿಸ್ತಿದೆ, ದೋಸೆ ಹಾಕ್ಕೊಡು ನನಗೆ ಅಂತ ಕೇಳಿದ್ರು. ಸೊ ಹಾಗಾಗಿ ನಾನು ದೋಸೆ ಹಾಕ್ಕೊಡೋಣ ಅಂತ ಅಂದ್ಬಿಟ್ಟು ಹಾಗೆ ಕಾಳೆಲ್ಲ ಹುರಿತಾ ಇದ್ದೀನಲ್ವ, ಸೊ ಪಕ್ಕದಲ್ಲಿ ಇಟ್ಕೊಂಡು ಒಟ್ಟಿಗೆ ಅವ್ರಿಗೂ ಹಾಕ್ಕೊಟ್ಬಿಡೋಣ, ಊಟನೂ ಹಾಕ್ಕೊಟ್ಟಂಗೆ ಆಗುತ್ತೆ ಅಂತ ಅಂದ್ಬಿಟ್ಟು ಈ ಕಡೆ ಕಾಳೆಲ್ಲ ಹುರಿತಾ ಹುರಿತಾ ಅವ್ರ ಪಕ್ಕದಲ್ಲಿ ದೋಸೆ ಹಾಕ್ಕೊಡೋಣ ಅಂತ ದೋಸೆ ಅಲ್ಲೇ ಇಡ್ತಾಯಿದ್ದೀನಿ. ಹಾಗೆ ಫ್ರೆಂಡ್ಸ್, ಸ್ವಲ್ಪ ಹೆಲ್ದಿ ಫುಡ್ ನಾನು ಹೇಳ್ದಂಗೆ ಈ ಥರ ಉದ್ದಿನ ಕಾಳೆಲ್ಲ ಹಾಕ್ಬಿಟ್ಟು ನಾವು ಮುದ್ದೆ ಮಾಡೋದ್ರಿಂದ ಇದನ್ನು ಹೆಣ್ಮಕ್ಳಿಗೂ ಕೊಟ್ಟರೆ ತುಂಬ ಒಳ್ಳೆಯದು. ಬ್ಯಾಕ್ ಪೇನ್ ಎಲ್ಲ ಬರುತ್ತಲ್ವ, ಅದಕ್ಕೆ ಉದ್ದಿನ ಕಾಳಂತೂ ನಮಗೆ ಗೊತ್ತಿರುತ್ತೆ, ನಿಮಗೆ ಬಾಣಂತಿ ಟೈಮಲ್ಲೆಲ್ಲ ಹೆಣ್ಮಕ್ಳಿಗೆ ಮೆಂತ್ಯ ಮುದ್ದೆ ಅದೆಲ್ಲ ಮಾಡಿಕೊಟ್ಟಿರ್ತಾರೆ. ಸೊ ಮೆಂತ್ಯ ಮುದ್ದೆಗೆ ಗೋಧಿ ಮತ್ತು ಉದ್ದಿನಕಾಳು, ಮೆಂತ್ಯ ಅದನ್ನೆಲ್ಲ ಹಾಕಿರ್ತಾರೆ. ಸೊ ಹಾಗಾಗಿ ಸ್ವಲ್ಪ ಸ್ಟ್ರೆಂತ್ ಬರುತ್ತೆ ಬೆನ್ನಿಗೆಲ್ಲ ಅಂತ ಅಂದ್ಬಿಟ್ಟು. ಈಗ ಅದೇ ರೀತಿ ಮೆಂತ್ಯ ಉದ್ದಿನಕಾಳೆಲ್ಲ ರಾಗಿ ಜೊತೆ ಹಾಕಿ ಬಿಡಿಸ್ತಿರೋದ್ರಿಂದ ಮಕ್ಳಿಗೂ ಒಳ್ಳೆಯದು, ನಮಗೂ ಒಳ್ಳೆಯದು. ಸ್ವಲ್ಪ ಮಾಡ್ಕೊಳ್ಳೋದಕ್ಕೆ ಇನ್ನೇನು ಹೆಲ್ದಿ ಅದು ಹಾಕಿದರೆ ಒಳ್ಳೆಯದು ಅಂತ ನಮಗೂ ಗೊತ್ತಿತ್ತು, ಬಟ್ ನಾವೇನಂತ ಹೇಳಿದ್ರೆ ಬಳಸ್ತಾ ಇರಲ್ಲ, ನಮಗೂ ಅದಷ್ಟು ಐಡಿಯಾ ಇರಲ್ಲ. ಬಟ್ ಅವ್ರು ಹೇಳಿದ್ಮೇಲೆ ಹೌದಲ್ವ, ಹೇಗಿದ್ರೂ ಮುದ್ದೆ ಹಸಿಟ್ಟು ಬಿಡಿಸ್ತೀವಿ, ಅದ್ರ ಜೊತೆಗೆ ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡ್ರೆ ಹಾಗೂ ಒಂಥರ ಡೈರೆಕ್ಟಾಗಿ ಬರೀ ರಾಗಿ ಒಂದೇ ಅಲ್ಲ, ಈ ಬೇಳೆಗಳಲ್ಲಿರೋವಂಥ ಪೋಷಕಾಂಶಗಳು ನಮ್ಮ ದೇಹಕ್ಕೆ ಹೋಗುತ್ತಲ್ವ ಅಂತ ಅನಿಸುತ್ತೆ. ಅದಾದಮೇಲೆ ನನ್ನ ಹಸ್ಬೆಂಡ್ ದೋಸೆ ಹಾಕ್ಕೊಡೋಣ ಅಂತ ಅಂದ್ಬಿಟ್ಟು ದೋಸೆ ಅಲ್ಲೇ ಇಟ್ಟೆ. ಇವರು ನಾನೇನು ದೋಸೆ ಹಾಕೋತೀನಿ ಅಂತ ಅಂದ್ಬಿಟ್ಟು ಪಕ್ಕದಲ್ಲಿ ಬಂದರು. ನೀನು ಉರಿತಾ ಇದೆಯಲ್ಲ, ಆಮೇಲೆ ಕಾಳೆಲ್ಲ ಸೀದ್ಸ್ಬಿಟ್ಟು ನಾನು ದೋಸೆ ಹಾಕೋತೀನಿ ಬಿಡು ಅಂತ ಅಂದ್ಬಿಟ್ಟು ಪಕ್ಕಕ್ಕೆ ಬಂದವರೆ ನಾನು ದೋಸೆ ಹಾಕ್ತೀನಿ ಅಂತ. ಮೊದಲನೇ ದೋಸೆ ಹಾಕಿದ್ರು, ನಾನು ಹಾಕ್ಕೊಳ್ತೀನಿ ಅಂತ ಅಂದ್ಕೊಂಡು, ಬಟ್ ಮೊದಲನೇ ದೋಸೆ ಏನಾಯ್ತು ಅಂತ ಹೇಳಿದ್ರೆ ಸರಿಗೆ ಬರಲಿಲ್ಲ. ಆಮೇಲೆ ಯಾಕೋ ನನಗೆ ನೀನು ಹಾಕೋ ಥರ ಬರ್ತಾಯಿಲ್ಲ ದೋಸೆ, ನೀನೇ ಹಾಕಮ್ಮ, ನಾನು ಆ ಕಡೆ ಕಾಳನ್ನ ನಾನೇ ನೋಡ್ಕೋತೀನಿ ಅಂತ ಬಂದ್ಬಿಟ್ಟು ಆಮೇಲೆ ಅವ್ರು ಕಾಳು ನೋಡಿಕೊಂಡ್ರು, ನಾನು ದೋಸೆ ಹಾಕ್ಕೊಟ್ಟೆ ಅವರಿಗೆ. ಅವರು ಎರಡು ದೋಸೆ ತಿಂದ್ಬಿಟ್ಟು ಅನ್ನ ಸಾಂಬಾರು ಹಾಕ್ಸ್ಕೊಂಡ್ರು. ಜೊತೆಗೆ ನಾನು ಕೂಡ ಅನ್ನ ಸಾಂಬಾರು, ಮೊಳಕೆ ಕಾಳು ಸಾಂಬಾರಿತ್ತು ಅಂತ ಹೇಳ್ಬಿಟ್ಟು ಸೊ ರೈಸ್ ಮಾಡಿದ್ನಲ್ಲ, ಸೊ ಹಾಕ್ಕೊಂಡು ಊಟ ಮಾಡ್ತಾಯಿದ್ದೀನೋ. ಅವ್ರ ತಟ್ಟೆಗೂ ಇನ್ನೊಂದು ಬೇರೆ ತಟ್ಟೆಗೆ ನಾನು ಅನ್ನ ಸಾಂಬಾರು ಹಾಕಿಟ್ಟಿದ್ದೆ. ಬನ್ನಿರಿ ಊಟ ಮಾಡ್ಕೊ ಬನ್ನಿರಿ ನೀವೂ ಅಂತ ಹೇಳ್ತಾಯಿದ್ದೆ. ಅವರು ನಾನು ಊಟ ಮಾಡ್ತಾಯಿದ್ರೆ ಅದು ವೀಡಿಯೋ ಮಾಡ್ಕೋತಾಯಿದ್ರು. ಹಾಗೆ ಈಗ ತಾನೇ ಜಸ್ಟ್ ಊಟ ಎಲ್ಲ ಮುಗಿಸಿ ಜಸ್ಟ್ ಕೂತ್ಕೊಂಡು ಫ್ರೆಂಡ್ಸ್, ಎಲ್ಲ ಕೆಲಸ ಏನಕ್ಕಂದರೆ ಮನೆ ಕೆಲಸ ಎಲ್ಲ ಇವತ್ತು ಸ್ವಲ್ಪ ಜಾಸ್ತಿ ಕೆಲಸ ಇತ್ತು. ಸೊ ಅದೆಲ್ಲ ಕೆಲಸ ಎಲ್ಲ ಮುಗಿಸಿ ನೀವೇ ನೋಡಿದ್ರಲ್ಲ ರಾಗಿ ಮಿಲ್ಲು ಕೊಡಬೇಕಂತ ಹೇಳ್ಬಿಟ್ಟು ಅದೊಂದಷ್ಟು ಕಾಳುಗಳೆಲ್ಲ ಹುರ್ದು ಕೊಟ್ಟಿದ್ದಾಯಿತು. ಮತ್ತು ನಾನು ಕೂಡ ಊಟ ಎಲ್ಲ ಮಾಡಿದೆ. ಹಾಗೆ ನಿಮಗೆ ನಾನು ನೆನಪಿರ್ಬೋದು, purple.com ಒಂದು ಬ್ಯೂಟಿ ಕಿಟ್ನ ಬುಕ್ ಮಾಡಿದ್ದೆ ಅಂತ ಹೇಳಿ. ಬಟ್ ಅದ್ರದ್ದು ಬಗ್ಗೆ ತೋರಿಸ್ತೀನಿ ನಿಮಗೆ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಏನಿದೆ ಅಂತ ಹೇಳ್ಬಿಟ್ಟು. ಅಂದರೆ ಮದುವೆ ಎಲ್ಲ ಬರ್ತಾ ಇದೆ ಹತ್ರ, ಸೊ ಏನಾದರೂ ನಮಗೆ ರೆಡಿ ಆಗಲಿಕ್ಕೆ ಒಂದು ಫುಲ್ ಕಂಪ್ಲೀಟೆಡ್ ಆಗಿ ಒಂದು ಕಿಟ್ ಇದ್ದರೆ, ಅದು ಆಫರ್ಡಬಲ್ ಪ್ರೈಸಲ್ಲಿದ್ದರೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ನಾನು ನೋಡಬೇಕಾದ್ರೆ ಹಿಂಗೆ ಇನ್ಸ್ಟಾಗ್ರಾಮ್ನ ಸ್ಕ್ರಾಲ್ ಮಾಡಬೇಕಾದ್ರೆ purple.com actually ನಾನು ಮುಂಚೆ ಒಂದ್ಸಲ ಫೇಸಸ್ ಕನ್ನಡ ಅವ್ರದ್ದು ಯೂಸ್ ಮಾಡಿದೆ ಪ್ರಾಡಕ್ಟ್ಸು. ಸೊ ಹಂಗಾಗಿ ಇಷ್ಟ ಆಯಿತು, ಅದ್ರ ಮೇಲೆ ಟ್ರಸ್ಟ್ ಕೂಡ ಇತ್ತು. ಹಂಗಾಗಿ ಸ್ಕ್ರಾಲ್ ಮಾಡಬೇಕಾದ್ರೆ purple.comದು ಸುಮಾರು ಜನ ಅದ್ರದ್ದು ರಿವ್ಯೂಸ್ ಎಲ್ಲ ಶೇರ್ ಮಾಡಿದರು. ಅದು ನೋಡಿಬಿಟ್ಟು ನಾನು ಯಾಕೆ ತರಿಸ್ಕೋಬಾರ್ದು ಅಂತ ಹೇಳ್ಬಿಟ್ಟು ಈ ಒಂದು ಕಿಟ್ಟನ್ನು ಬೈ ಮಾಡಿದ್ದೆ. ಸೊ ಇದರಲ್ಲಿ ಏನೇನಿದೆ ಅಂತ ಅಂದ್ಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನನಗೆ ಪರ್ಸ್ನಲಾಗಿ ಎಲ್ಲ ಇಷ್ಟ ಆಯಿತು ಇದು ಪ್ರಾಡಕ್ಟ್ ಆ್ಯಕ್ಚುಲಿ. ಬಟ್ ನನ್ನ ಲಿಪ್ಸ್ಟಿಕ್ ಒಂದು ನನಗೆ ಕಲ್ಲರು ಕೆಲವೊಬ್ರಿಗೆ ಇಷ್ಟ ಆಗ್ಬೋದೇನೋ, ಬಟ್ ನನಗೆ ಪರ್ಟಿಕ್ಯುಲರಾಗಿ ಆ ಒಂದು ಕಲರ್ ಅಷ್ಟೊಂದು ಇಷ್ಟ ಆಗಲಿಲ್ಲ. ಹಾಗೆ ಇದರಲ್ಲಿ ನಿಮಗೆ ಯಾವುದಾದ್ಮೇಲೆ ಯಾವುದನ್ನು ಯೂಸ್ ಮಾಡಬೇಕು ಅಂತ ಗೈಡ್ ಕೂಡ ಇದೆ. ಸೊ ಪೂರ್ತಿ ಒಂದು ಮೇಕಪ್ ಕಿಟ್ ಪೂರ ಇದರಲ್ಲಿ ಎಲ್ಲ ಐಟಮ್ಸ್ ಇದೆ. ಮಸ್ಕರಾಯಿಂದ ಹಿಡಿದು, ಕಾಜಲಿಂದ ಹಿಡಿದು, primer, BB cream, compact powder ಇದೆ, ಲಿಪ್ಸ್ಟಿಕ್ ಇದೆ, ಬ್ಲಷ್ ಇದೆ. ಆಮೇಲೆ ಫೈನಲ್ ಆಗಿ ನಮಗೆ ಎಲ್ಲರೂ ಮೇಕಪ್ ಸೆಟ್ ಮಾಡ್ಕೊಳ್ಳೋದಕ್ಕೆ ಮೇಕಪ್ ಸೆಟರ್ ಕೂಡ ಇದೆ. ಸೊ ಅದಾದಮೇಲೆ ಒನ್ ಬೈ ಒನ್ ಯಾವುದಾದ್ಮೇಲೆ ಯಾವುದನ್ನ ನಾವು ಅಪ್ಲೈ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಇದರಲ್ಲೇ ಈ ಕಿಟ್ಟಲ್ಲೇ ಇದೆ. ಸೊ ಈ ಕಿಟ್ ಪ್ರೈಸ್ ಬಂದು ಜಸ್ಟ್ 650. ಇದರಲ್ಲೇ ಆ್ಯಕ್ಚುಲಿ 999 ಹಾಕಿದೆ, ಬಟ್ ಇವಾಗ purple.com ಅಲ್ಲಿ ಆಫರ್ ನಡೀತಾ ಇದೆ, ಜಸ್ಟ್ 650 ಅಷ್ಟೇ ಇದ್ರದ್ದು ಅಮೌಂಟು. ಸೊ ತುಂಬ ಚೆನ್ನಾಗಿದೆ ಪ್ರಾಡಕ್ಟ್, ಎಲ್ಲದೂ ಕೂಡ ಒಂದರಲ್ಲೇ ಸಿಕ್ಕಿರೋದ್ರಿಂದ ನನಗೆ ಖುಷಿ ಆಯಿತು. ಸೊ ಹಾಗಾಗಿ ನಾನು ನಿಮಗೆ ಹೇಳಿದಾಗೆ ಇದನ್ನ ನೋಡಿದ ತಕ್ಷಣವೇ ನನಗೆ ಇಷ್ಟ ಆಯಿತು ಅಂತ ಹೇಳ್ಬಿಟ್ಟು ತಕ್ಷಣ ಬೈ ಮಾಡಿದೆ. ಬಟ್ ನಾನು ಇದನ್ನು ಶೇರ್ ಮಾಡಬೇಕು ಶೇರ್ ಮಾಡಬೇಕು ಅಂತ ಅಂದ್ಕೊಳ್ತಾನೆ ಇದ್ದೆ, ಬಟ್ ಶೇರ್ ಮಾಡೋಕ್ಕಾಗಿರಲಿಲ್ಲ. ಈ ಪ್ರಾಡಕ್ಟ್ ಏನಾದರೂ ಲಿಂಕ್ ನಿಮ್ಗೆ ಏನಿದ್ರು ಬೇಕಿದ್ರೆ ಖಂಡಿತ ಲಿಂಕ್ನ ಏನಾದರೂ ಬೇಕಿದ್ರೆ ಕಮೆಂಟ್ ಹಾಕಿರಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ, ಏನಕ್ಕಂದರೆ ನಾನು ಅಲ್ಲಲ್ಲಿ ಕಮೆಂಟ್ಗೆ ಲಿಂಕನ್ನು ಹಾಕ್ಲಿಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಈ ಬ್ಯೂಟಿ ಪ್ರಾಡಕ್ಟ್ದು ನಿಮ್ಗೆ ಏನಾದರೂ ಲಿಂಕ್ ಏನಾದರೂ ಬೇಕಿದ್ರೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಹಾಗೆ ಫ್ರೆಂಡ್ಸ್, ಈ ಒಂದು ಪುಟ್ಟ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನು ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.